Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ವಿಮೋಚನಕಾಂಡ 20ನೇ ಅಧ್ಯಾಯ 6ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನನ್ನನ್ನು ಪ್ರೀತಿಸಿ ನನ್ನ ಆಜ್ಞೆಗಳನ್ನು ಕೈಕೊಳ್ಳುವವರಿಗೂ 1000 ತಲೆಗಳವರೆಗೆ ದಯೆ ತೋರಿಸುವವನಾಗಿದ್ದೇನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರ ಆಜ್ಞೆಗಳನ್ನು ನಾವು ಇವತ್ತು ಕೈಗೊಂಡು ನಡೆಯುವಾಗ, ದೇವರನ್ನು ನಾವು ಪ್ರೀತಿಸಿ ನಾವು ಇವತ್ತು ನಡೆಯುವಾಗ, ದೇವರು ನಮ್ಮನ್ನೇನು ಮಾಡುವವರಾಗಿದ್ದಾರೆ? 1000 ತಲೆಗಳವರೆಗೆ ದಯೆಯನ್ನು ತೋರಿಸಿ ನಡೆಸುವವರಾಗಿದ್ದಾರೆ. ನಾವು ದೇವರ ಆಜ್ಞೆಗಳನ್ನು ಪ್ರತಿದಿನವೂ ಕೈಗೊಂಡು ನಡಿಬೇಕು. ದೇವರ ವಾಕ್ಯವನ್ನು ನಾವು ಹಗಲು ಇರುಳು ಧ್ಯಾನ ಮಾಡುವಾಗ ನಾವು ಪ್ರತಿದಿನವೂ ಧನ್ಯರಾಗಿ ನಾವು ನಡೆದುಕೊಂಡು ಹೋಗ್ತೇವೆ. ಪ್ರೀತಿಯುಳ್ಳ ದೇವಜನರೇ, ದೇವರ ದಯೆ ಅದು ನಮ್ಮನ್ನು ಅಪಾರವಾಗಿ ನಮ್ಮನ್ನು ಆವರಿಸಿ ಅದನ್ನು ನಡೆಸುವಂಥದ್ದಾಗಿದೆ. ದೇವರ ಪ್ರೀತಿ ಅದು ನಮ್ಮನ್ನು ತುಂಬಿಸಿ ಅದನ್ನು ನಮ್ಮನ್ನು ನಡೆಸುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಅನೇಕ ವಾರ್ತೆ ನಾವು ದೇವರ ಆಜ್ಞೆಗಳಿಂದ, ದೇವರ ಪ್ರೀತಿಯಿಂದ ನಾವು ಹೊರಬಂದು ಬಿಡ್ತೇವೆ. ಆಗ ನಾವು ದೇವರ ಪ್ರೀತಿಯನ್ನು, ದೇವರ ಕರುಣೆಯನ್ನು, ದೇವರ ನಡೆಸಲ್ಪಡುವಿಕೆಯನ್ನು ನಾವು ಕಳೆದುಕೊಳ್ತೇವೆ. ನಾವು ಯಾವಾಗ ತಿರುಗಿ ದೇವರ ಪ್ರೀತಿಯಲ್ಲಿ ಹೋಗ್ತೇವೋ, ದೇವರ ಆಜ್ಞೆಗಳಿಗೆ ನಾವು ಹೋಗ್ತೇವೋ, ಆಗ ದೇವರ ಪ್ರೀತಿ, ದೇವರ ದಯೆ ಅದು ನಮ್ಮ ಮೇಲೆ ತುಂಬಿಕೊಂಡು ನಮ್ಮನ್ನು ನಡೆಸುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ದೇವರೇ. ನೀನು ಅವರ ಜೀವಿತಗಳಲ್ಲಿ ಕ್ರಿಯೆ ಮಾಡಿ ಅಪ್ಪ, ನಿನ್ನ ಆಜ್ಞೆಗಳನ್ನು, ಪ್ರೀತಿಯನ್ನು ಅನುಸರಿಸಿ ನಡೆದು ಹೋಗುವುದಕ್ಕೆ ಬಲಪಡಿಸು ರಾಜ. ನಿನ್ನ ದಯೆಯನ್ನು ಅನುಗ್ರಹಿಸಿರಿ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.